ಹಿಂದಿನ ವಿಡಿಯೋದಲ್ಲಿ ಪುಟ್ಟಣ್ಣ ಕಣಗಾಲ್ ಅವರ ಆರಂಭಿಕ ಜೀವನದ ಕುರಿತು ಮತ್ತು ಸಿನಿ ಜಗತ್ತಿಗೆ ಅವರ ಎಂಟ್ರಿಯ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೆ. ಮುಂದುವರೆದ ಭಾಗವಾಗಿ ಈಗಾಗಲೇ ಹೇಳಿದಂಗೆ ಪುಟ್ಟಣ್ಣ ಕಣಗಾಲ್ ಅವರು ಕಾದಂಬರಿ ಆಧಾರಿತ ಚಿತ್ರಗಳಿಗೆ ಒತ್ತು ಕೊಡ್ತಾ ಇದ್ರು. ಇನ್ನು ಕಾದಂಬರಿ ಆಧಾರಿತ ಚಿತ್ರಗಳನ್ನು ಮಾಡ್ತಾ ಇದ್ದಿದ್ದು ಏಕೆ ಎಂಬುದರ ಬಗ್ಗೆಯೂ ಕೂಡ ಪುಟ್ಟಣ್ಣ ಅವರು ಮಾತನಾಡಿದ್ದಾರೆ. ಪುಟ್ಟಣ್ಣ ಕಣಗಾಲ್ ಅವರೇ ಹೇಳುವಂತೆ ಕಾದಂಬರಿ ಆಧಾರಿತ ಚಿತ್ರಗಳಿಂದ ನಮ್ಮ ಕನ್ನಡ ಚಲನಚಿತ್ರರಂಗದ ಬೆಳ್ಳಿ ತೆರೆಗೆ ಒಂದು ಹೊಸ ಬೆಳಕು ಮೂಡಿತ್ತು, ಹೊಸ ಶಕ್ತಿ ಬಂತು, ಜೊತೆಗೆ ಪ್ರೇಕ್ಷಕರಿಗೆ ಸವಿರುಚಿ ಮೂಡಿತು ಎಂದಿದ್ದಾರೆ. ಪುಟ್ಟಣ್ಣ ಕಣಗಾಲ್ ಅವರು ಬಹಳ ಶಿಸ್ತುಬದ್ಧ ನಿರ್ದೇಶಕರಾಗಿದ್ರು. ಆರ್ಟಿಸ್ಟ್ಗಳು ಸರಿಯಾದ ಸಮಯಕ್ಕೆ ಬರುವಂತೆ ನೋಡ್ಕೊಳ್ಳಿ ಆರ್ಟಿಸ್ಟ್ಗಳು ಸರಿಯಾದ ಸಮಯಕ್ಕೆ ಬರುವಂತೆ ನೋಡಿಕೊಳ್ಳೋದು, ಔಟ್ಡೋರ್ ಇರಬಹುದು, ಇಂಡೋರ್ ಶೂಟಿಂಗ್ ಇರಬಹುದು, ಆ ನಿರ್ವಹಣೆಯನ್ನು ತುಂಬ ಅಚ್ಚುಕಟ್ಟಾಗಿ ನಿಭಾಯಿಸಿ ತೆರೆ ಮೇಲೆ ನೈಜತೆಯ ಲೋಕದ ಅನಾವರಣ ಮಾಡ್ತಿದ್ರು. ಇನ್ನು ಪುಟ್ಟಣ್ಣ ಕಣಗಾಲ್ ಅವರು ಕನ್ನಡಿಗರಿಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಟ್ಟಿದ್ದು ಮಾತ್ರವಲ್ಲ, ಅತ್ಯದ್ಭುತ ನಾಯಕ ನಾಯಕಿಯರನ್ನ ಪರಿಚಯಿಸಿದ ಕೀರ್ತಿ ಸಲ್ಲುತ್ತೆ. ಕಲ್ಪನಾ, ಆರತಿ, ಲೀಲಾವತಿ, ಜಯಂತಿ, ವಿಷ್ಣುವರ್ಧನ್, ಅಂಬರೀಷ್, ಶ್ರೀನಾಥ್, ಪದ್ಮವಾಸಂತಿ, ರಜನಿಕಾಂತ್, ಜೈ ಜಗದೀಶ್, ಚಂದ್ರಶೇಖರ್, ಗಂಗಾಧರ್, ವಜ್ರಮುನಿ, ಶ್ರೀಧರ್, ರಾಮಕೃಷ್ಣ, ಶಿವರಾಮ್, ಅಪರ್ಣ ಸೇರಿದಂತೆ ಕನ್ನಡ ಚಿತ್ರರಂಗದಲ್ಲಿ ದಂತಕಥೆಗಳಾಗಿ ಬೆಳೆದಿರುವ ಅನೇಕ ಕಲಾವಿದರನ್ನ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಇನ್ನು ಪುಟ್ಟಣ್ಣ ಅವರ ವೈವಾಹಿಕ ಜೀವನದ ಕುರಿತು ಗಮನ ಹರಿಸೋದಾದ್ರೆ, ಪುಟ್ಟಣ್ಣ ಕಣಗಾಲ್ ಅವರು ಬಾಲ್ಯದಲ್ಲೇ ನಾಗಲಕ್ಷ್ಮಿ ಎಂಬುವರನ್ನ ಮದುವೆಯಾಗ್ತಾರೆ. ಈ ದಂಪತಿಗೆ ಐವರು ಮಕ್ಕಳು. ಇನ್ನು ಪುಟ್ಟಣ್ಣ ಕಣಗಾಲ್ ಅವರು ಚಿತ್ರರಂಗಕ್ಕೆ ನೀಡಿದ ಪ್ರತಿಭಾನ್ವಿತ ನಟಿಯರಲ್ಲಿ ಆರತಿಯವರು ಒಬ್ಬರು. ಆರತಿ ಮತ್ತು ಪುಟ್ಟಣ್ಣ ಅವರ ಸಂಬಂಧ ಬರೀ ಸಿನಿಮಾಗಳಿಗೆ ಮಾತ್ರ ಸೀಮಿತವಾಗಿರಲಿಲ್ಲ, ಅದಕ್ಕೂ ಮೀರಿ ಮುಂದುವರೆದಿತ್ತು ಅನ್ನೋ ಮಾತಿದೆ. ಅಂದು ಚಿತ್ರರಂಗದಲ್ಲಿ ಈ ಒಂದು ವಿಚಾರ ತುಂಬಾನೇ ಸುದ್ದಿಯಲ್ಲಿತ್ತು. ಅದೇನಪ್ಪಾ ಅಂದ್ರೆ, ಮಿನುಗುತಾರೆ ಕಲ್ಪನಾ ಮತ್ತು ಪುಟ್ಟಣ್ಣ ಕಣಗಾಲ್ ಅವರ ನಡುವೆ ಮನಸ್ತಾಪ ಉಂಟಾಗಿ ಬಿರುಕು ಮೂಡಿತ್ತು. ಈ ವೇಳೆ ಕಲ್ಪನಾ ಎದುರು ಮತ್ತೊಬ್ಬ ನಟಿಯನ್ನ ತಂದು ಸ್ಟಾರ್ ಮಾಡ್ತೇನೆ ಅಂತ ಪುಟ್ಟಣ್ಣ ಸವಾಲ್ ಹಾಕಿದ್ರಂತೆ. ತಮ್ಮ ಮಾತಿನಂತೆ ಆರತಿಯವರನ್ನ ಸ್ಟಾರ್ ಪಟ್ಟಕ್ಕೇರಿಸಿದ್ರು. ಸಿನಿಮಾಗಳನ್ನ ಮಾಡ್ತಾ ಮಾಡ್ತಾ ಇಬ್ಬರ ನಡುವಿನ ಒಡನಾಟ ಹೆಚ್ಚಾಗ್ತಿದ್ದಂತೆ ಆರತಿ ಮತ್ತು ಪುಟ್ಟಣ್ಣ ಅವರ ನಡುವೆ ಪ್ರೀತಿಯಾಗುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತ ಐದರಲ್ಲಿ ಬಿಳಿ ಹೆಂಡತಿ ಚಿತ್ರದ ಶೂಟಿಂಗ್ ಸಂದರ್ಭದಲ್ಲಿ ಪುಟ್ಟಣ್ಣ ಆರತಿ ಮದುವೆಯಾದ್ರು ಅನ್ನೋ ಸುದ್ದಿಯೂ ಕೂಡ ಚಿತ್ರರಂಗದಲ್ಲಿ ಹೊಸ ಸಂಚಲನಕ್ಕೆ ಕಾರಣವಾಗಿತ್ತು. ಎಲ್ಲರೂ ಈ ಮದುವೆ ಸುದ್ದಿ ಕೇಳಿ ಶಾಕ್ ಆಗಿದ್ರು. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತಾರು ಎಂಬತ್ತ ಒಂದರವರೆಗೆ ವೈವಾಹಿಕ ಜೀವನ ನಡೆಸಿದ ಪುಟ್ಟಣ್ಣ ಮತ್ತು ಆರತಿ ದಂಪತಿಗೆ ಒಬ್ಬಳು ಮಗಳಿದ್ಲು. ಆದರೆ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಪುಟ್ಟಣ್ಣ ಅವರ ಕೋಪದಿಂದ, ವೈಚಾರಿಕ ಭಿನ್ನಾಭಿಪ್ರಾಯದಿಂದ ಆರತಿ ಮತ್ತು ಪುಟ್ಟಣ್ಣ ನಡುವೆ ಮನಸ್ತಾಪ ಮೂಡಿ ದೂರವಾಗ್ತಾರೆ. ಪುಟ್ಟಣ್ಣ ಆರತಿಯವರಿಗೆ ನಿರ್ದೇಶಿಸಿದ ಕೊನೆಯ ಚಿತ್ರವೇ ರಂಗನಾಯಕಿ. ಇನ್ನು ಆರತಿ ದೂರಾದ ದುಃಖದಲ್ಲೇ ಕೊರಗುತ್ತಿದ್ದ ಪುಟ್ಟಣ್ಣ ಅವರು ಮಾನಸ ಸರೋವರ ಚಿತ್ರವನ್ನ ಮಾಡಿ ತಮ್ಮ ನೋವನ್ನ ಹೊರಹಾಕ್ತಾರೆ. ಶ್ರೀನಾಥ್, ರಾಮಕೃಷ್ಣ, ಪದ್ಮವಾಸಂತಿ ಅಭಿನಯದ ಈ ಸಿನಿಮಾ ಪುಟ್ಟಣ್ಣ ಕಣಗಾಲ್ ಅವರ ಜೀವನಾಧಾರಿತ ಸಿನಿಮಾ. ಇದು ಯಾವುದೇ ಕಾದಂಬರಿ ಆಧಾರಿತ ಚಿತ್ರವಾಗಿರಲಿಲ್ಲ.
ಈ ಚಿತ್ರದ ನೀನೇ ಸಾಕಿದ ಗಿಣಿ ಹಾಡಿನಲ್ಲಿ ತನ್ನ ಪ್ರೀತಿಯನ್ನ ಕಳೆದುಕೊಂಡ ವ್ಯಕ್ತಿಯ ಮನಸ್ಥಿತಿ ಮತ್ತು ಆತನ ಸಂಕಟವನ್ನ ಪುಟ್ಟಣ್ಣ ಹೊರಹಾಕಿದ್ದಾರೆ. ಆರತಿಯವರು ದೂರಾದ ಬಳಿಕ ಮಾನಸಿಕ ಖಿನ್ನತೆಗೆ ಒಳಗಾಗಿ ಸಿನಿಮಾಗಳಿಂದಲೂ ದೂರ ಆಗ್ತಾರೆ. ಅನಾರೋಗ್ಯಕ್ಕೆ ತುತ್ತಾದ ಪುಟ್ಟಣ್ಣ ಕಣಗಾಲ್ ಅವರು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಮಸಣದ ಹೂವು ಸಿನಿಮಾದ ಚಿತ್ರೀಕರಣದ ವೇಳೆ ಹೃದಯಾಘಾತದಿಂದ ಸಾವನ್ನಪ್ಪುತ್ತಾರೆ. ನಂತರ ಪುಟ್ಟಣ್ಣ ಅವರ ಶಿಷ್ಯ ನಿರ್ದೇಶಕ ಕೆಎಸ್ಎಲ್ ಸ್ವಾಮಿಯವರಿಂದ ಮಸಣದ ಹೂವು ಸಿನಿಮಾ ಪೂರ್ಣಗೊಂಡಿತ್ತು. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಆರಂಭವಾಗಿದ್ದ ಪುಟ್ಟಣ್ಣ ಅವರ ಸಾವಿರ ಮೆಟ್ಟಿಲು ಸಿನಿಮಾ ಪುಟ್ಟಣ್ಣ ಅವರ ಕೋಪದಿಂದ ಅಪೂರ್ಣಗೊಂಡಿತ್ತು ಅನ್ನೋ ಮಾಹಿತಿ ಇದ್ದು, ಛಲ ಬಿಡದ ನಿರ್ಮಾಪಕ ಟಿ ಬಿ ಬಸವೇಗೌಡರು ಸಾವಿರ ಮೆಟ್ಟಿಲು ಚಿತ್ರವನ್ನು ಪೂರ್ಣ ಮಾಡಿ ಎರಡು ಸಾವಿರದ ಆರರಲ್ಲಿ ರಿಲೀಸ್ ಮಾಡಿದ್ರು. ಹೀಗೆ ಪುಟ್ಟಣ್ಣ ಅವರ ಎರಡು ಅಪೂರ್ಣ ಚಿತ್ರಗಳು ಅವರ ನಿಧನದ ನಂತರ ಪೂರ್ಣಗೊಂಡು ರಿಲೀಸ್ ಆಗಿದ್ವು. ಕನ್ನಡದಲ್ಲಿ ಇಪ್ಪತ್ನಾಲ್ಕು ಸಿನಿಮಾಗಳನ್ನು ಮಾಡಿರುವ ಪುಟ್ಟಣ್ಣ ಕಣಗಾಲ್ ಅವರ ಎಲ್ಲ ಚಿತ್ರಗಳು ಅವರ ಕೈ ಹಿಡಿಯಲಿಲ್ಲ. ಕೆಲ ಸಿನಿಮಾಗಳು ಒಳ್ಳೆ ವಿಮರ್ಶೆಯನ್ನು ಪಡೆದುಕೊಂಡರೂ ಗಲ್ಲಾಪೆಟ್ಟಿಗೆ ತುಂಬಿಸುವಲ್ಲಿ ಸೋತಿದ್ವು. ಹಾಗಾಗಿ ಪುಟ್ಟಣ್ಣ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿ ಕಾರ್ನಲ್ಲಿ ಓಡಾಡ್ತಿದ್ದವರು ಬಸ್ನಲ್ಲಿ ಓಡಾಡಬೇಕಾದ ದುಸ್ಥಿತಿಯೂ ಕೂಡ ಬಂದೊದಗಿತ್ತು. ಇನ್ನು ಪುಟ್ಟಣ್ಣ ಕಣಗಾಲ್ ಅವರ ಈ ಸಿನಿಮಾಗಳನ್ನು ನೀವು ಮಿಸ್ ಮಾಡದೆ ನೋಡಲೇಬೇಕು. ಹಾಗಿದ್ರೆ ಆ ಸಿನಿಮಾಗಳು ಯಾವುವು ಅನ್ನೋದನ್ನು ನೋಡೋದಾದ್ರೆ, ಬೆಳ್ಳಿ ಮೋಡ, ನಾಗರಹಾವು, ಗೆಜ್ಜೆ ಪೂಜೆ, ಶರಪಂಜರ, ಸಾಕ್ಷಾತ್ಕಾರ, ಎಡಕಲು ಗುಡ್ಡದ ಮೇಲೆ, ಶುಭಮಂಗಳ, ಉಪಾಸನೆ, ಬಿಳಿ ಹೆಂಡ್ತಿ, ಕಥಾಸಂಗಮ, ಪಡುವಾರಳ್ಳಿ ಪಾಂಡವರು, ರಂಗನಾಯಕಿ, ಮಾನಸ ಸರೋವರ, ಧರಣಿ ಮಂಡಲ ಮಧ್ಯದೊಳಗೆ, ಅಮೃತ ಘಳಿಗೆ, ಋಣಮುಕ್ತಳು, ಮಸಣದ ಹೂವು. ಹೀಗೆ ಕನ್ನಡ ಚಿತ್ರರಂಗಕ್ಕೆ ತಮ್ಮ ಅತ್ಯದ್ಭುತ ನಿರ್ದೇಶನದ ಮೂಲಕ ಎಂದೂ ಮರೆಯಲಾಗದ ಸಿನಿಮಾಗಳನ್ನು ನೀಡಿ ಕನ್ನಡಿಗರ ಹೃದಯದಲ್ಲಿ ಪುಟ್ಟಣ್ಣ ಕಣಗಾಲ್ ಅಜರಾಮರರಾಗಿದ್ದಾರೆ.